ಹಾಯ್ ಮಾಡು. ನಮಸ್ಕಾರ ಎಲ್ಲರಿಗೂ, ನನ್ನ ವ್ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಇವತ್ತು ಸಂಜೆಯಿಂದ ವ್ಲಾಗನ್ನು ಮಾಡ್ತಾ ಇದ್ದೀನಿ. ನನ್ನ ಮಗಳು ಸ್ಕೂಲಿಂದ ಬರ್ತಾ ಇದ್ದಾಳೆ, ಲಾಸ್ಟ್ ಡೇ ಅವಳದು ಸ್ಕೂಲಿಂದು. ಹಾಗೆ ಅವಳಿಗೆ ಗುರುಗಳಿಂದ ಮೆಡಲ್ಸ್ ಮತ್ತು ಮಂತ್ರಾಕ್ಷತೆ ಆಶೀರ್ವಾದ ಎಲ್ಲ ಸಿಕ್ತು. ಟೆಂತಿಂದು ಲಾಸ್ಟ್ ಡೇ. ಅವಳು ಅದೆಲ್ಲ ಪ್ರೈಸಸ್ ಎಲ್ಲ ತೋರಿಸ್ತಾ ಇದ್ದಾಳೆ. ಬೆಸ್ಟ್ ರೀಡರ್ ಅವಾರ್ಡ್ ಸಿಕ್ಕಿದೆ ಅವಳಿಗೆ, best reader of the year. ಹಾಗೆ ಕಬಡ್ಡಿಯಲ್ಲಿ, ವೆಜಿಟೇಬಲ್ ಕಾರ್ವಿಂಗಲ್ಲಿ ಎಲ್ಲ ಸಿಕ್ಕಿದೆ. ಹಾಗೆ ನಾವು ಆಟೋ ಮಾಡಿಕೊಂಡು ಸ್ವಲ್ಪ ಸಿಪಿ ಬಜಾರ್ ಕಡೆ ಹೋಗೋದಿತ್ತು. ನಂದು ದಾರದುಂಡೆಗಳು, ಆಮೇಲೆ ಬಾಬಿನ್ ಕೇಸು ಆ ಥರದ್ದೆಲ್ಲ ಖಾಲಿಯಾಗಿತ್ತು. ಸೊ ಅದನ್ನೆಲ್ಲ ತಗೊಂಡು ಅವಳಿಗೆ ಸೆಂಡ್ ಆಫಿಗೆ ಹಾಕ್ಕೊಳ್ಳಿಕ್ಕೆ ಸಾರಿ ಬೇಕು ಅಂತ ಹೇಳಿದ್ಲು. ನಾನು ಆಲ್ರೆಡಿ ಒಂದು ತಂದಿದ್ದೆ, ಬಟ್ ಅದು ಅವಳಿಗೆ ಇಷ್ಟ ಆಗಿಲ್ಲ. ಸೊ ನೋಡಿ, ಇವಾಗ ನಾವೀಗ ಇಲ್ಲಿ ಸಿಪಿ ಬಜಾರಲ್ಲಿ ಲೋಖಂಡೆಗೆ ಬಂದಿದ್ದೇವೆ ದಾರದುಂಡೆ ಎಲ್ಲ ತಗೊಳ್ಳಿಕ್ಕೆ. ನಾನು ಅವ್ರಿಗೆ ಹೇಳಿದ್ದೇನೆ, ಅವರೆಲ್ಲ ಕೊಡ್ತಾ ಇದ್ದಾರೆ. ಸೊ ನಾ ಬಿಲ್ಲಿಂಗ್ ಮಾಡಿಸುವಾಗ ಇವಳು ನೇಲ್ ಪಾಲಿಶ್ ನೋಡ್ತಾ ಇದ್ದಾಳೆ. ಸೊ ಎಲ್ಲ ತಕೊಂಡು ನಾವು ಅಲ್ಲೇ ಮುಂದ್ಗಡೆ ಮಹಾದೇವ್ ಕಟ್ ಪೀಸ್ ಸೆಂಟರ್ ಅಂತ ಇದೆ, ಅಲ್ಲಿ ತಕೊಂಡ್ವಿ.
ಹಾ, ಇದೊಂದು ನೋಡು, ನೀನ್ ಹೇಳೋ ಸಾರಿ ಇಂಥದ್ದಲ್ದ?
ಅಲ್ಲಿ ಅವಳು ಸಾರಿಯನ್ನ, ಪ್ಲೇನ್ ಸಾರಿಯನ್ನ ತಕೊಂಡು ಅದಕ್ಕೆ ಮ್ಯಾಚಿಂಗ್ ಮಾಡ್ಕೊಳ್ಳೋ ಥರ ಬ್ಲೌಸ್ ಪೀಸನ್ನ ತಕೊಂಡ್ಲು.
ಇಂಥದ್ದಲ್ದ?
ನೋಡಿ, ಇಲ್ಲಿ ತುಂಬ ವೆರೈಟಿ ಆದಂಥ ಸೀರೆಗಳು ಸೀರೆಗಳು ಅದಕ್ಕೆ ಆಗುವಂಥ ಬ್ಲೌಸ್ ಪೀಸ್ಗಳು, ಡ್ರೆಸ್ ಮಟೀರಿಯಲ್ಗಳು ಕಾಂಬಿನೇಷನ್ ಮಾಡ್ಕೋಬೋದು ನಾವು, ಆ ಥರದಲ್ಲಿ ಇದೆ. ಪ್ಲೇನ್ ಸೀರೆ ತಗೊಂಡು ಅದಕ್ಕೆ ಮ್ಯಾಚ್ ಆಗುವಂಥ ಲೇಸ್ ತಗೊಂಡು ಹಾಕ್ಕೊಂಡು ನಾವು ನಮ್ಮ ಸಾರಿಯನ್ನು ನಮ್ಮ ಇಷ್ಟದಂಗೆ ರೆಡಿ ಮಾಡ್ಕೋಬೋದು.
ದುಪ್ಪಟ್ಟ.
ತುಂಬ ವೆರೈಟೀಸ್ ಡಿಸೈನ್ಸ್ ಇದ್ದಾವೆ ಇವ್ರ ಹತ್ರ. ಸೊ ನಾವು ಇಲ್ಲಿ ಪರ್ಚೇಸ್ ಮಾಡಿದ್ವಿ. ಹಾಗೆ ಅಲ್ಲಿಂದ ಮಹಾಲಕ್ಷ್ಮಿ ಅಂತ ಹೇಳಿ ಒಂದು ಶಾಪಿಗೆ ಬಂದ್ವಿ, ಅಲ್ಲೆಲ್ಲ ಐಟಮ್ಸ್ ಸಿಗುತ್ತೆ. ಅಲ್ಲಿಂದ ನಾನು ಗಾರ್ಬೇಜ್ ಬ್ಯಾಗನ್ನು ತಗೊಂಡೆ. ಸೊ ಇದೆಲ್ಲ ತಗೊಂಡಾದ್ಮೇಲೆ ಎಷ್ಟಾಯಿತು, ನಾನು ಮತ್ತು ಅವಳು ಮನೆಗೆ ವಾಪಸ್ ಬರ್ತಾ ಇದ್ದೀವಿ.
ಸೊ ಮನೆಗೆ ಬಂದಮೇಲೆ ಅವಳು ತೋರಿಸ್ತಾ ಇದ್ದಾಳೆ, ಅವಳು ಬ್ಲ್ಯಾಕ್ ಕಲರ್ ಸಾರಿ ತೊಗೊಂಡಿದ್ದಾಳೆ ಮತ್ತು silver colour blouse piece. So ಈಗ ನಾವು ನೆಕ್ಸ್ಟ್ ಡೇ ಮತ್ತೆ ವಾಪಸ್ ಹೊರಗಡೆ ಹೊರಟಿದ್ದೀವಿ ಆ ಸಾರಿಯರಿಗೆ ಬ್ಲೌಸನ್ನು ಹೊಲಿಸ್ಲಿಕ್ಕೆ. ಸೊ ಇಲ್ಲಿ ಒಬ್ಬರು ಟೇಲರ್ ಮನೆ ಇದೆ, ಅಲ್ಲಿಗೆ ಅವಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮೆಜರ್ಮೆಂಟ್ ಅವಳದ್ದು ಕೊಡಬೇಕು, ಅದಕ್ಕೋಸ್ಕರ. ಹೇಮಾ ಅಂತ ಹೇಳಿ ಐದು ರಸ್ತೆಯಲ್ಲಿದೆ ಅವ್ರದ್ದು. ಅವ್ರ ಮನೆಗೆ ಹೋಗ್ತಾ ಇದ್ದೀವಿ ನಾವು, ಬ್ಲೌಸನ್ನು ಅವಳದ್ದು ಮೆಜರ್ಮೆಂಟ್ ಕೊಟ್ಟು ಹೊಲಿಲಿಕ್ಕೆ ಕೊಡಬೇಕು ಅಂತ ಹೇಳಿ.
ಏನು ಅಯ್ಯೋ, ಹೌದಾ? nayana ಅವ್ರು ಬಂದಿದ್ದಾರಂತೆ. ಹಾಂ ಹಾಂ ಸರ್.
ನೋಡಿ ಇವರೇ, ಇವ್ರು ಇವಾಗ ನನಗೆಲ್ಲ ಡಿಸೈನ್ಸ್ ಎಲ್ಲ ತೋರಿಸ್ತಾ ಇದ್ದಾರೆ, ಯಾವ ಥರದಲ್ಲಿ ಡಿಸೈನ್ ಮಾಡಿಕೊಂಡು ಹೊಲಿಬೋದು ಅಂತ ಹೇಳಿಬಿಟ್ಟು. ಮತ್ತು ನಾನು ಒಂದು ಸೀರೆಗೆ ಬ್ಲೌಸ್ ಹೊಲಿಸ್ಲಿಕ್ಕೆ ಕೊಟ್ಟೆ ಅವರಿಗೆ.
ರನ್ನಿಂಗೇ ಇದೆ ಅಲ್ವಾ?
ಸೊ ಹಾಗೆ ನಾವು ಇಲ್ಲಿ ಸಿ ಪಿ ಬಜಾರ್ ಬಂದ್ವಿ, ಅಲ್ಲಿ ಐದು ರಸ್ತೆಯಿಂದನೇ. ಯಾಕೆಂದರೆ ನಮ್ಮ ಫ್ಯಾನಿಗೆ ಒಂದು ಐಟಮ್ ಬೇಕಾಗಿತ್ತು, ಇಲೆಕ್ಟ್ರಾನಿಕ್ ಐಟಮು. ಫ್ಯಾನ್ ಸ್ಲೋ ಆಗ್ತಾ ಇತ್ತು, ಅದಕ್ಕೋಸ್ಕರ ಅದನ್ನು ತೊಗೊಳ್ಲಿಕ್ಕೆ ಬಂದ್ವಿ. ನೋಡಿ ನಾವು ಈ ಸಿ ಪಿ ಬಜಾರಲ್ಲಿ ಎಲ್ಲಿದ್ದೀವಿ, ಕಂಪ್ಲೀಟ್ ರೋಡಲ್ಲಿ ಪೂರ್ತಿ ಗೋಲ್ಡ್ ಸ್ಮಿತ್ಸಿಂದು ಶಾಪ್ಸ್ ಇದ್ದಾವೆ. ಸೊ ಅಲ್ಲಿಂದ ನಾವು ಮಾರಿಕಾಂಬ ನಗರಲ್ಲಿ ನಮ್ಮ ತಾಯಿ ಮನೆಗೆ ಬಂದ್ವಿ. ಯಾಕೆಂದರೆ ಅವಳು ಆಶೀರ್ವಾದ ತಗೋಬೇಕು ಅಜ್ಜ ಅಜ್ಜಿದು ಅಂತ ಹೇಳಿದ್ಲು. ಎಕ್ಸಾಮಿಗೆ ಹೋಗ್ತಾ ಇದ್ದಾಳೆ, ಫಿಫ್ಟೀನ್ತಿಂದ ಎಕ್ಸಾಮು, ಅದಕ್ಕೋಸ್ಕರ. ಇದೆ ನೋಡಿ ನಮ್ಮ ತಾಯಿ ಮನೆ, ಸ್ವಲ್ಪ ಹಳೇದಾಗಿದೆ. ನಮ್ಮ ತಂದೆ ಚಹಾ ಮಾಡಿಕೊಡ್ತಾ ಇದ್ದಾರೆ ನನಗೆ. ಹಾಯ್ ನೋಡಿ ನಮ್ಮ ತಾಯಿಯವರು. ಹಾಗೆ ಅಲ್ಲೇ ಊಟವನ್ನು ಮಾಡಿದೆ. ಅಮ್ಮನ ಕೈಯಿಂದ ಊಟ ಮಾಡಬೇಕು ಅಂತ ತುಂಬ ದಿವಸ ಆಗಿತ್ತು, ಊಟ ಮಾಡಿದೆ. ಹಾಗಾಗಿ ಊಟ ಮಾಡಿದೆ. ನುಗ್ಗೆಕಾಯಿ ಸಾರು, ಬೆಂಡೆಕಾಯಿ ಪಲ್ಯ ಎಲ್ಲ. ಊಟ ಆದಮೇಲೆ ನಮ್ಮ ತಂದೆಯವರಿಗೆ ಆಪ್ರೇಷನ್ ಆಗಿದ್ದಕ್ಕೆ ಬಗ್ಲಿಕ್ಕಾಗಲ್ಲ, ಅದಕ್ಕೋಸ್ಕರ ಅವರು ಕಾಲಿನ ನೇಲ್ಸ್ ಎಲ್ಲ ಕಟ್ ಮಾಡಿಕೊಡ್ತಾ ಇದ್ದೀನಿ ನೇಲ್ ಕಟ್ಟರಿಂದ.
ನೋವ್ತಾ ಇದೆ ಅವರಿಗೆ ಅನಿಸುತ್ತೆ. ಕಟ್ ಮಾಡಿ ಅವರಿಗೆ ಕಟ್ ಮಾಡ್ಕೊಳ್ಳೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನೇ ಕಟ್ ಮಾಡ್ತಾಯಿದ್ದೀನಿ. ಹಾಗೆ ಈ ಆಶೀರ್ವಾದ ತಗೊಂಡ್ಲು ಅವಳು. ಈಗ ನಾವು ಎಲ್ಲ ಹೊರಡ್ತಾ ಇದ್ದೀವಿ, ಅದಕ್ಕೋಸ್ಕರ ನನ್ನ ತಮ್ಮ ಅವನು. ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಹೇಗನ್ನಿಸ್ತು ಅಂತ ಹೇಳಿ ಇಲ್ಲಿಗೆ ವ್ಲಾಗನ್ನು ಮುಗಿಸ್ತೀನಿ. Thanks for watching. Bye.